ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. ಇವತ್ತು ಭಾನುವಾರ ಡಬಲ್ ಹೆಡರ್ ಮ್ಯಾಚ್ ಆದರೆ ಇದೆ. ಅದರಲ್ಲಿ ಎಸ್ಪೆಷಲಿ ಹೇಳ್ಬೇಕಂತಂದರೆ 3:30ಕ್ಕೆ ಬಂದ್ಬಿಟ್ಟು ಪಂಜಾಬ್ ಕಿಂಗ್ಸ್ ವರ್ಸಸ್ ನಮ್ಮ RCB ಇದ್ದರೆ, ಸಾಯಂಕಾಲ 7:30ಕ್ಕೆ ಮುಂಬೈ ಇಂಡಿಯನ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಆದರೆ ಇದೆ. ಇನ್ನು ಇಲ್ಲಿಂದ ಇವತ್ತಿನಿಂದ ಬಂದ್ಬಿಟ್ಟು revenge ಮ್ಯಾಚಸ್ ಎಲ್ಲ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಇವತ್ತಿನ ಪಂದ್ಯದಲ್ಲಿ revenge ಮ್ಯಾಚಸ್ ಆದರೆ ಸ್ಟಾರ್ಟ್ ಆಗಲಿವೆ ಮತ್ತು ಇನ್ನೂ ಅರ್ಧ ಸೀಸನ್ ಆದರೆ ಕಳೆದು ಹೋಯಿತು. ಇನ್ನು ಅರ್ಧ ಸೀಸನ್ ಕಳೆದು ಹೋದ ಕಾರಣದಿಂದಾಗಿ ಎಲ್ಲ ತಂಡಗಳು ಬಂದ್ಬಿಟ್ಟು 7 ಮ್ಯಾಚ್ ಆದರೆ ಆಡಿದರೆ, ಕೆಲವು ಫ್ರಾಂಚೈಸಿ ಬಂದ್ಬಿಟ್ಟು 8-8 ಪಂದ್ಯಗಳಾದರೆ ಆಡಿವೆ. ಎರಡು ತಂಡಗಳು ಬಂದ್ಬಿಟ್ಟು 8 ಪಂದ್ಯ ಆದರೆ ಆಡಿವೆ. ಇನ್ನು ಇವತ್ತಿನ ಮೊದಲನೇ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ RCB ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ನಡೆಯಲಿದೆ ಅಂತಲೇ ಹೇಳ್ಬೋದು. ಮೊನ್ನೆ ಮೊನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ನಮ್ಮ RCB ಗ್ರೌಂಡ್ನಲ್ಲೇ ಚಿನ್ನಸ್ವಾಮಿಯಲ್ಲೇ ಮಳೆಯ ಕಾರಣದಿಂದಾಗಿ 14 ಓವರ್ ಮ್ಯಾಚ್ ಆದರೆ ಆಡಲಾಯಿತು. ಆ ಮ್ಯಾಚಲ್ಲಿ ಬಂದ್ಬಿಟ್ಟು ನಮ್ಮ RCB ತಂಡ 95 ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಈ ಪಂದ್ಯವನ್ನು ಪಂಜಾಬ್ ಕಿಂಗ್ಸ್ ಅವರು ಈಸಿಯಾಗಿ ಗೆದ್ದರು ಅಂತಲೇ ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಕೂಡ ಕಠಿಣವಾಗಿ ಗೆದ್ದರು. ಇನ್ನೇನಾದರೂ ಒಂದು 10-15 ರನ್ ಆಗಿದ್ದರೆ ಆ ಮ್ಯಾಚು ಕೂಡ ನಮ್ಮ RCB ಗೆಲ್ಲುವ ಚಾನ್ಸಸ್ ಆದರೆ ಇತ್ತು. ಆ ಕಾರಣದಿಂದಾಗಿ ಅವತ್ತು ಸೋತಿರೋ revenge ಆದರೆ ಇವತ್ತು ನಮ್ಮ ಬೆಂಗಳೂರು ತಗೊಳುತ್ತಾ ಅಂತ ನೋಡಬೇಕು. ಇನ್ನು ಎರಡನೇ ಪಂದ್ಯ ಬಂದ್ಬಿಟ್ಟು ಮುಂಬೈ Indians versus Chennai Super Kings. IPL ಮೊದಲನೇ ಪಂದ್ಯ ಬಂದ್ಬಿಟ್ಟು ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಮುಂಬೈ ಇಂಡಿಯನ್ಸ್ ವಿರುದ್ಧ ಆದರೆ ಆಡ್ತಾರೆ. ಆ ಪಂದ್ಯದಲ್ಲಿ ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸ್ನಾದರೆ ಸೋಲಿಸ್ತಾರೆ ಅಂತಲೇ ಹೇಳ್ಬೋದು ಚೆನ್ನೈದವರು. ಮೊದಲು ಬ್ಯಾಟಿಂಗ್ ಮಾಡಿದಂಥ ಮುಂಬೈ ಇಂಡಿಯನ್ಸ್ ತಂಡ 155 ರನ್ ಆದರೆ ಹೊಡಿತಾರೆ 20 ಓವರ್ನಲ್ಲಿ. ಆ ರನ್ ಬಂದ್ಬಿಟ್ಟು ಚೇಸ್ ಆದರೆ ಮಾಡ್ತಾರೆ ಅಂತಲೇ ಹೇಳ್ಬೋದು ಚೆನ್ನೈ ಸೂಪರ್ ಕಿಂಗ್ಸ್ ತಂಡ. 19.1 ಓವರ್ಗಳಲ್ಲಿ ಈ ಚೇಸ್ ಆದರೆ ಚೇಸ್ ಮಾಡಿ ಬಿಸಾಕ್ತಾರೆ. ಮತ್ತು ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಮೊದಲನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ನಾದರೆ ಸೋಲಿಸುತ್ತೆ. ಆ ರಿವೆಂಜ್ನಾದರೆ ಇವತ್ತು ತಗೊಳ್ಳೋಕ್ಕಾದ್ರೆ ರೆಡಿಯಾಗಿದ್ದಾರೆ. ಆ ಪಂದ್ಯಕ್ಕೂ ಮತ್ತು ಈ ಪಂದ್ಯಕ್ಕೂ ಚೆನ್ನೈಗೆ ಮತ್ತು ಮುಂಬೈಗೆ ಹೋಲಿಸಿಕೊಂಡ್ರೆ ಚೆನ್ನೈ ತುಂಬ ವೀಕ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಮುಂಬೈ ಒಂದು ಕಡೆಯಿಂದ ಆ ಮ್ಯಾಚಲ್ಲಿ ಬೂಮ್ರಾ ಇರಲಿಲ್ಲ, ಇವಾಗ ಬಂದ್ಬಿಟ್ಟು ಬೂಮ್ರಾ ಕೂಡ ಫಿಟ್ ಆಗಿದ್ದಾರೆ. ಫಿಟ್ ಆಗಿ 2-3 ಮ್ಯಾಚ್ ಕೂಡ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಮ್ಯಾಚಲ್ಲಿ will Jacks ಕೂಡ ಇರಲಿಲ್ಲ. ಈ ಮ್ಯಾಚಲ್ಲಿ will Jacks ಕೂಡ ಫಾರ್ಮ್ಗೆ ಬಂದಿರೋ ಕಾರಣದಿಂದಾಗಿ ಇಲ್ಲಿ ಮುಂಬೈ ಇಂಡಿಯನ್ಸ್ ಗೆಲ್ಲೋ ಚಾನ್ಸಸ್ ಆದರೆ ಇದೆ. ಇನ್ನು ಈ ಎರಡೂ ಪಂದ್ಯಗಳಲ್ಲಿ ನಿಮ್ಮ ಪ್ರಕಾರ ಯಾವ ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.